ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಇವತ್ತು ಬೌದ್ಧ ಪೂರ್ಣಿಮಾ ಇತ್ತಲ್ವ, ಬೆಳಗ್ಗೆ ಪೂಜೆ ಗೀಜೆ ಆಯಿತು, ವಿಡಿಯೋ ಮಾಡೋಕ್ಕಾಗಿಲ್ಲ. ಸಂಜೆ ಏನಾದರೂ ಸ್ವೀಟ್ ಮಾಡೋಣಂತ ಇದ್ದೆ. ನಮ್ಮೂರ ಸೈಡ್ ಗೋಧಿ ಇತ್ತು, ಜವೆ ಗೋಧಿ ಇದು ಮಾಡ್ತೀವಲ್ಲ ನಾವೆಲ್ಲ, ಹುಗ್ಗಿ ಮಾಡೋಣಂತ. ಅದು ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟಿತ್ತು, ಅದು ಇಟ್ಟು ಇಟ್ಟು ಇಲ್ಲ ಹುಳ ಆಗಿಬಿಡ್ತಾವಂತ ಅದು ಹುಗ್ಗಿ ಮಾಡೋಣಂತ ಇದ್ದೀನಿ ಇವತ್ತು. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಹಾಕು. ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ಹುಗ್ಗಿ ಹೇಗೆ ಮಾಡೋದು, ಏನೇನು ಬೇಕಂತ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಈ ಗೋಧಿ, ಇದಕ್ಕೆ ಈ ಕಡೆ ಜವೆ ಗೋಧಿ ಅಂತ, ನಮ್ಮ ಸೈಡು ಹೊಲಗೋಧಿ ಅಂತೀವಿ. ಈ ಥರ ಗೋಧಿ ನೋಡಿ, ಸ್ವಲ್ಪ ಸ್ವಲ್ಪ ಇದೆ, ಜಾಸ್ತಿ ಇಲ್ಲ. ಇದನ್ನು ಇವಾಗ ಹುಗ್ಗಿ ಇದರಲ್ಲೇ ಮಾಡ್ತಾರೆ ಹುಗ್ಗಿ. ಅದು ಪಾಲಿಶ್ ಮಾಡಬೇಕು. ಪಾಲಿಶ್ ಇದೆ ಅಲ್ಲರೆ, ಪಾಲಿಶ್ ಅಂದರೆ ಮೇಲೆ ಹೊಟ್ಟು ಹೊಟ್ಟಿರಬಾರ್ದು. ಅಂದ್ರೂ ಅಂದರೆ ಕುದಿಯಲ್ಲ, ಟೇಸ್ಟು ಬರೋಲ್ಲ. ಪಾಲಿಶ್ ಇದ್ದಿದ್ದೇ ಇತ್ತು. ನಾನು ಅದಕ್ಕೆ ಸ್ವಲ್ಪ ನೀರು ಸಿಬಿಡಿಸಿ ಮಿಕ್ಸಿಗೆ ಉಲ್ಟಾ ಒಂದೊಂದೇ ರೌಂಡು ಗರ್ ಗರ್ ಅಂತ ತಿರುಗಿಸ್ಬೇಕು. ಜಾಸ್ತಿ ಏನಿಲ್ಲ, ಇಲ್ಲಾಂದರೆ ಎಲ್ಲ ಪುಡಿಯಾಗಿಬಿಡ್ತವೆ. ನೋಡಿ, ಈ ಥರ ಸುಮ್ಮನೆ ಒಂದೇ ರೌಂಡ್ ಈ ಥರ ಮಾಡಿ 2-3 ಸಲ ಮಾಡಿದರೆ ಆ ಮೇಲಿರೋ ಅದ್ರ ಮೇಲಿರೋ ಹೊಟ್ಟೆಲ್ಲ ಹೋಗುತ್ತೆ. ನೋಡಿ, ಈ ಥರ ಆಗಿಬಿಡುತ್ತೆ. ಅದು ಹೊಟ್ಟೆ ಎಲ್ಲ ಇರೋಲ್ಲ, ಇಲ್ಲಾಂದರೆ ಎಷ್ಟು ಕುದಿಯಲ್ಲ, ಟೇಸ್ಟು ಬರೋಲ್ಲ. ಇವಾಗ ಅದು ನೋಡಿ, ಈ ಥರ ಅಂಟ್ಕೊಳ್ಳುತ್ತೆ ಅದ್ರ ಹೊಟ್ಟೆಲ್ಲ. ಇವಾಗ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಅದನ್ನು ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಸ್ತೀನಿ. ಇವಾಗ ಮಧ್ಯಾಹ್ನ ನೆನೆಯೋಕೆ ಇಡ್ತಾಯಿದ್ದೀನಿ, ಸಂಜೆ ಮಾಡ್ಬೇಕಲ್ಲ. ಕುದಿಯೋಲ್ಲ, ಕುಕ್ಕರಲ್ಲಿ ಹಾಕಿದರೂ ನೀರು ಉಕ್ಕಿ ಉಕ್ಕಿ ಇಡುತ್ತೆ. ಅದಕ್ಕೆ ಬಿಸಿ ನೀರಲ್ಲಿ ಸಂಜೆವರೆಗೂ ನೆನೆಸಿ ಒಂದು 2 ಅವರ್ ನೆನೆಸಿದ್ರೂ ಬೇಗ ಕುದಿಯುತ್ತೆ. ಇವಾಗ ನೋಡಿ, ಬಿಸಿ ನೀರು ಬಿಸಿ ಆಗಿದೆ. ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ಇವಾಗ ನೆನೆಸೋಕ್ಕೆ ಹಾಕ್ತೀನಿ. ಮೊನ್ನೆ ಒಂದು ಸಲ ಹಿಂಗೆ ಮಾಡಿದ್ದೆ, ನೆನೆಸ್ತೀರ ಮಾಡಿದ್ದೆ, ಅದು ಬೆಂದೇ ಇಲ್ಲ. ಗೋಧಿ ಎಷ್ಟು ಒಂದು 20-30 ಸೀಟಿ ಹಾಕಿದ್ರೂ ಬೆಂದಿರಲಿಲ್ಲ. ಅದಕ್ಕಾಗಿ ಇವಾಗ ಮುಂಚೆನೇ ಮಧ್ಯಾಹ್ನ ನೆನೆಸ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಸಂಜೆ, ಸಾರಿ ಫ್ರೆಂಡ್ಸ್, ಸಂಜೆ ಇದು ಬೇಯಿಸೋದು ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಇಲ್ಲಿ ಕರೆಂಟ್ ಇರಲಿಲ್ಲ, ಅದಕ್ಕಾಗಿಯೇ ಮಳೆ ಬರ್ತಾಯಿತ್ತು. ಅದು ಬೆಂದಾದಮೇಲೆ ನೋಡಿ, ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಒಂದು 10-15 ಸೀಟಿ ಕುಗ್ಸಿದ್ದೀನಿ ಸಣ್ಣ ಉರಿಯಲ್ಲಿ ಕುಕ್ಕರಲ್ಲಿ.
ನೋಡಿ, ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು ಅಂದ್ರೇ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ಚೆನ್ನಾಗಿ ಸ್ಮೂತಾಗಿ ಸ್ಮ್ಯಾಶ್ ಮಾಡ್ಕೋತೀವಿ ಅಷ್ಟು ಚೆನ್ನಾಗಿ. ಈ ಥರ ಸಣ್ಣ ಉರಿಯಲ್ಲಿ ಒಂದು 10-20 ಕೂಗ್ಸಿದ್ದಕ್ಕೆ ಈ ಥರ ನೈಸಾಗಿ ಕುದ್ದಿದೆ, ಇಲ್ಲ ಕುದೀತಾ ಇರಲಿಲ್ಲ. ಈ ಥರ ಮೇಲ್ಗಡೆ ಪಾಲಿಷ್ ಮಾಡಿರೋದು ಈ ಥರ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿಗೆ ಆಡಿಸಿದ್ರೇ ಈ ಥರ ಚೆನ್ನಾಗಿ ಬರುತ್ತೆ, ಬೇಯುತ್ತೆ. ಇಲ್ಲಾಂದರೆ ಬೇಯೋದೇ ಇಲ್ಲ ಗೋಧಿ. ನೋಡಿ, ಇವಾಗ ಒಂದು ಪಾತ್ರೆಗೆ ಹಾಕಿ ಇವಾಗ ಕುದಿಯೋಕೆ ಇಡ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಗಟ್ಟಿ. ಇವಾಗ ಇದಕ್ಕೆ ಬೆಲ್ಲ, ಸ್ವಲ್ಪ ಬೆಲ್ಲ ರುಚಿಗೆ ನೋಡ್ಕೊಂಡು ಹಾಕಿ. ನಮಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿ ಬೇಕಂದ್ರೆ ಗಟ್ಟಿ, ತೆಳು ಬೇಕಾ ತೆಳು ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಬೆಲ್ಲ ಹಾಕಿ ಕುದಿಸ್ತೀನಿ. ಸ್ಮ್ಯಾಶ್ ಮಾಡಿದ್ರೇ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಫ್ರೆಂಡ್ಸ್ ಇದು ಬೆಲ್ಲ ಹಾಕಿದ ತಕ್ಷಣ ಹಂಗೆ ಗೋಧಿ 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 ಹಂಗೆ ಇರ್ತವೆ. ಎಷ್ಟು ಸ್ಮ್ಯಾಶ್ ಮಾಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಕುದೀತಾ ಇದೆ. ಇವಾಗ ಒಂದೆರಡು ಏಲಕ್ಕಿ ಕುಟ್ಟಿ ಬಿಟ್ಟು ಹಾಕ್ತಾಯಿದ್ದೀನಿ. ಇದು ಬೆಲ್ಲ ಅದು ಸೇರಿದ ಮೇಲೆ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಮತ್ತು ಒಣ ಖರ್ಜೂರ ಇರುತ್ತೆ ಗೊತ್ತಾ, ಅದು ಹಾಕ್ತಾರೆ, ಹಸಿ ಕೊಬ್ಬರಿ ಹಾಕ್ತಾರೆ. ನಾನು ಅದು ಯಾವುದೂ ಇಲ್ಲ, ಇರೋದ್ರಲ್ಲಿ ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ತರೋಕೆ ದುಡ್ಡು ಇಲ್ಲ, ಅದಕ್ಕಾಗಿ ನೋಡಿ ಇದನ್ನೆಲ್ಲ ನಾನು ಬಾದಾಮಿ ಮತ್ತು ಗೋಡಂಬಿ ಕುಟ್ಕೊಳ್ತೀನಿ ಸ್ವಲ್ಪ, ಹಂಗೆ ಹಾಕೋಲ್ಲ. ತುಪ್ಪದಲ್ಲಿ ಹುರ್ಕೊಂಡಿಲ್ಲ ನಾನು, ಯಾಕಂದರೆ ಇದರಲ್ಲಿ ಕುದ್ದಿರೋ ಟೇಸ್ಟೇ ಬೇರೆ. ತುಪ್ಪದಲ್ಲಿ ತುಪ್ಪ ಮೇಲ್ಗಡೆ ಹಾಕ್ಕೊತೀವಿ, ಇದರಲ್ಲಿ ಹಾಕೋಲ್ಲ. ಹಾಲು ಮತ್ತು ತುಪ್ಪ ಜೊತೆ ತಿಂತಾರೆ. ಇದಕ್ಕೂ ಹಾಲಾಕಿ ಕುದಿಸ್ಬೇಕು. ಇವಾಗ ಬಿಸ್ಕೆಟ್ ನೋಡಿ, ಪಾರ್ಲೆಜಿ ಬಿಸ್ಕೆಟು ಒಂದು ನಾಲ್ಕೇ ನಾಲ್ಕು ಪೌಡ್ರು, ಯಾಕಂದರೆ ಥಿಕ್ನೆಸ್ಗೆ ಇದು ಹಾಕ್ತಾರೆ ನಮ್ಮ ಸೈಡು. ಇದು ಆಪ್ಷನಲ್ಲು, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ನಾವು ಹಾಕ್ತೀವಿ, ಒಂಥರ ರುಚಿ ಬರುತ್ತೆ ಬಿಸ್ಕೆಟ್. ನಮ್ಮ ಸೈಡ್ ಎಲ್ಲರೂ ಹಾಕೇ ಹಾಕ್ತಾರೆ. ನೋಡಿ, ಗಂಟಾಗ್ದಿರೋಂಗೆ ತಿರುಗಿಸ್ಬೇಕು. ಸ್ವಲ್ಪ ಗಂಟಾಗುತ್ತೆ, ಇಲ್ಲಾಂದರೆ ಹಾಲಲ್ಲಿ ಕರಗಿಸ್ಬಿಟ್ಟು ಹಾಕಬೇಕಷ್ಟೇ. ನೋಡಿ, ಇವಾಗ ಹುಗ್ಗಿ ರೆಡಿ ಆಗ್ತಾಯಿದೆ. ನೋಡಿ, ಇವಾಗ ಗಂಟೆಲ್ಲ ಕರಗಿದೆ. ಗಂಟಾಗದಿರೋಂಗೆ ಕರಗಿಸಿದ್ದೀನಿ. ಚೆನ್ನಾಗಿ ಕುದಿಸ್ಬೇಕು. ಈ ಕಡೆ ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇದರಲ್ಲಿ ಆದರೆ ಹಾಲು ಒಡೆದು ಹೋಗುತ್ತೆ, ಬೆಲ್ಲ ಇರುತ್ತಲ್ಲ, ಹಾಲು ಬೆಲ್ಲ ಸೇರಿದರೆ ಒಡೆದು ಹೋಗುತ್ತೆ. ಅದಕ್ಕೆ ನಾನು ಸಪ್ರೇಟಾಗಿ ಹಾಲು ಕುದಿಸ್ಕೊಂಡು ಇದರಲ್ಲಿ ಲಾಸ್ಟಿಗೆ ಸ್ಟವ್ ಆಫ್ ಮಾಡಿದ್ಮೇಲೆ ಇವಾಗ ಬಾದಾಮಿ, ಗೋಡಂಬಿ, ದ್ರಾಕ್ಷಿನೂ ಹಾಕಿದ್ದೀನಲ್ಲ, ಚೆನ್ನಾಗಿ ಕುದಿಸ್ಬೇಕು ಸ್ವೀಟೆಲ್ಲ ಇದಾಗೋವರೆಗೂ. ಇಲ್ಲಿ ಕುದೀತಾ ಇದೆ ಫ್ರೆಂಡ್ಸ್. ಇವಾಗ ಥರ ಘಮ್ ಅಂತ ಸ್ಮೆಲ್ ಬರ್ತಾಯಿತ್ತು, ತುಂಬ ಚೆನ್ನಾಗಿ.
ಹಾಗೆ ಸ್ವಲ್ಪ ಕೈ ಆಡಿಸ್ತಾ ಇದ್ದರೆ ಯಾಕಂದ್ರೆ ತಳ ಹತ್ತಿ ಬಿಡುತ್ತೆ, ಅದಕ್ಕಾಗಿ ಕೈ ಆಡಿಸ್ತಾ ಇರಬೇಕು. ನಾವು ಎಷ್ಟು ಕುದಿಸ್ತೀವೋ ಅಷ್ಟು ಟೇಸ್ಟ್ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದಿಸಿದ್ದೀನಿ, ಸ್ಟವ್ ಆಫ್ ಮಾಡ್ತೀನಿ. ಇವಾಗ ಹಾಲು ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಇದು ಇವಾಗ ತುಪ್ಪ ಹಾಕ್ಬೋದು, ಇಲ್ಲ ನಾವು ತಿನ್ನುವಾಗ ಹಾಕ್ಕೊಂಡು ತಿಂತೀವಿ ಹಾಲು ತುಪ್ಪ. ಇವಾಗ ನಾವು ಹಾಕೋಲ್ಲ. ನೋಡಿ, ಈ ಥರ ಮಿಕ್ಸ್ ಮಾಡಿದರೆ ಆಯಿತು. ಎಷ್ಟು ಬೇಕು ನಮ್ಗೆ ಗಟ್ಟಿ ಅಷ್ಟು ನೋಡಿಕೊಂಡು ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂತಲ್ಲ ಕಲರೆಲ್ಲ. ಇನ್ನು ಇದಕ್ಕೆ ಹಸಿ ಕೊಬ್ಬರಿನೂ ಜಜ್ಜಿಬಿಟ್ಟು ಹಾಕ್ತಾರೆ, ಅದಿಲ್ಲ ಇವಾಗ ಸದ್ಯಕ್ಕೆ ಎಷ್ಟಿತ್ತೋ ಅಷ್ಟರಲ್ಲೇ ಮಾಡಿಬಿಟ್ಟು ತಿನ್ನಬೇಕು. ಆಸೆ ಆಗಿದೆ ತಿನ್ನಬೇಕಂತ ಅದಕ್ಕೆ ತಿಂತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಹುಗ್ಗಿ ರೆಡಿ. ನಮ್ಮ ಸೈಡ್ದು ಹುಗ್ಗಿ ತುಂಬ ಅಂದರೆ ತುಂಬ ಟೇಸ್ಟಿನೂ ಒಳ್ಳೇದನ್ನು. ಈ ಮಳೆಗಾಲಕ್ಕೆಲ್ಲ ತುಂಬ ಚೆನ್ನಾಗಿ ರುಚಿ ಇರುತ್ತೆ. ನೋಡಿ, ಇವತ್ತಿನ ಹುಗ್ಗಿ ರೆಡಿ ಆಯಿತು ಫ್ರೆಂಡ್ಸ್. ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಒಂದು ಸಲ ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮ್ಮ ಮನೆ ಹುಗ್ಗಿ ರೆಡಿ ಇವತ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.